ನಮಸ್ಕಾರ ಎಲ್ರಿಗೂ. ಇವತ್ತಿನ ನಮ್ಮ ಟಾಪಿಕ್ ಬಂದು tips to prepare for exams. So first is create a study plan. ಮೊದಲನೇದಾಗಿ ಒಂದು ಟೈಮ್ ಟೇಬಲ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಈ ಟೈಮ್ ಟೇಬಲಲ್ಲಿ ಪ್ರತಿಯೊಂದು ಸಬ್ಜೆಕ್ಟ್ ಇದ್ದು, ಅದರಲ್ಲಿ ನಿಮಗೆ ತುಂಬ ಕಷ್ಟ ಅನಿಸುವ, ಡಿಫಿಕಲ್ಟ್ ಅನಿಸುವ ಯಾವುದಾದ್ರೂ ಎರಡು ಸಬ್ಜೆಕ್ಟನ್ನು ನೀವು ಆಯ್ಕೆ ಮಾಡಿ ಅದ್ರ ಮೇಲೆ ಫೋಕಸ್ ಮಾಡಿ. ಎರಡನೇದು ಸಾಲ್ವಿಂಗ್ ಕ್ವಶನ್ ಪೇಪರ್ಸ್. ಹಳೆಯ, ಅಂದರೆ ಒಂದು 7-8 ವರ್ಷದ ಕ್ವಶನ್ ಪೇಪರ್ಸ್ ತೊಗೊಂಡು ಅದನ್ನು ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಇದರಿಂದ ನಿಮ್ಮ ಮನನ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಅವಾಯ್ಡಿಂಗ್ ಡಿಸ್ಟ್ರಾಕ್ಷನ್ಸ್, ಇದು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್, because ಈ ಮೊಬೈಲು, ಟಿವಿ, ಸೋಷಿಯಲ್ ಮೀಡ್ಯಾದಿಂದ ನಾವು ತುಂಬ ಡಿಸ್ಟ್ರಾಕ್ಟ್ ಆಗ್ತಾ ಇರ್ತೀವಿ. ಸೊ ಫೋಕಸ್ಡ್ ಆಗಿ ನಮ್ಮ ಒಂದು ಓದಿನ ಮೇಲೆ ಗಮನ ವಹಿಸೋದು ತುಂಬ ಮುಖ್ಯವಾಗಿರುತ್ತೆ. ಆಮೇಲೆ ಈಟಿಂಗ್ ಹೆಲ್ದಿ ಫುಡ್. ಎಕ್ಸಾಮ್ ಟೈಮಲ್ಲಿ ಬರೀ ಓದೋದು ಮಾತ್ರ ಅಲ್ಲ, ನಾವು ಆರೋಗ್ಯವಾಗಿರೋದು ಅಷ್ಟೇ ಮುಖ್ಯ. ಸೊ ಟೈಮ್ ಸರಿಯಾಗಿ ಊಟ, ಒಳ್ಳೆಯ ಊಟ ಮತ್ತು ಟೈಮ್ ಸರಿಯಾಗಿ ನಿದ್ದೆಯನ್ನು ಕೂಡ ನಾವು ಕರೆಕ್ಟಾಗಿ ಮಾಡಬೇಕು. ಆಮೇಲೆ ಫೈನ್ಮನ್ ಟೆಕ್ನಿಕ್. ಈ ಟೆಕ್ನಿಕ್ಕಲ್ಲಿ ನಾವು ಸರಳ ಪದಗಳಲ್ಲಿ ವಿವರಿಸಬೇಕು. ಅಂದರೆ ಒಂದು ಟಾಪಿಕ್ನ ತಗೊಂಡು ಅದನ್ನು ನಾವು ಸಣ್ಣ ಮಕ್ಕಳಿಗೆ ಯಾವ ಥರ ಅರ್ಥ ಮಾಡಿಸ್ಬೋದು, ಅಷ್ಟು ಸರಳವಾಗಿ ನಾವು ಪದಗಳಲ್ಲಿ ಅದನ್ನು ಬರಿಬೇಕಾಗುತ್ತದೆ. So last but not least, meditation. So exam ಟೈಮಲ್ಲಿ ಸ್ಟ್ರೆಸ್ ಆಗಲಿ, ಫಿಯರ್ ಆಗಲಿ ಇರೋದು ಕಾಮನ್. ಸೊ ನಾವು ಡೈಲಿ 10 ನಿಮಿಷ ಮೆಡಿಟೇಷನ್ ಮಾಡೋದ್ರಿಂದ ಅದನ್ನು ನಾವು ಮ್ಯಾನೇಜ್ ಮಾಡ್ಬೋದು. Okay, thank you everyone.